ನಮಸ್ತೆ ಎಲ್ಲರಿಗೂ, lucky life ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಜನ್ಮ ನಕ್ಷತ್ರಗಳು ಯಾವುದು ಅಂತ ಅಂದರೆ ಧನಿಷ್ಠ ನಕ್ಷತ್ರದ 3 ಮತ್ತು 4ನೇ ಚರಣ, ಈ ಶತಾಭಿಷ ನಕ್ಷತ್ರದ 4 ಚರಣಗಳು, ಪೂರ್ವಭಾದ್ರ ನಕ್ಷತ್ರದ ಮೊದಲ 3 ಚರಣಗಳು ಸೇರಿರತಕ್ಕಂತಹ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು ಆಗಿರುವಂಥದ್ದು. ಈ ಅದೃಷ್ಟದ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರತಕ್ಕಂಥದ್ದು. ಮತ್ತು ಇನ್ನು ಈ ಮಿತ್ರ ರಾಶಿಗಳು ಯಾವುದು ಅಂತ ನಾವು ನೋಡೋದಾದರೆ ಈ ವೃಷಭ, ಮಕರ, ಮೀನ. ಆದರೆ ಇಲ್ಲಿ ಶತ್ರು ರಾಶಿ ಬಂದು ಈ ಮೇಷ, ಕಟಕ, ಸಿಂಹ ರಾಶಿ ಆಗಿದೆ. ವಿಶೇಷವಾದ ಗುಣ ನಾವು ನೋಡೋದಾದರೆ ಕುಂಭರಾಶಿಯವರಿಗೆ ಇವತ್ತಿಗೂ ಕೂಡ ನಂಬಿಕೆಗೆ ಯೋಗ್ಯವಾಗಿರುವಂತಹ ವ್ಯಕ್ತಿಗಳು ಇವರು. ಇದನ್ನೇ ಹೇಳೋದು ಅಂದರೆ ಕುಂಭರಾಶಿಯವರು ಬೇರೆ ಜನರಿಗೆ ಇಷ್ಟ ಆಗೋದೇ ಈ ಕಾರಣಕ್ಕಾಗಿ. ಯಾಕೆ ಅಂತ ಅಂದರೆ ಮಾತು ಕೊಡೋದನ್ನೇ ಹೇಳೋದು, ಹೇಳೋದನ್ನೇ ಮಾತು ಕೊಡೋದು. ಮಾತು ಕೊಟ್ಟರೂ ಸಹ ಅಂತ ಅಂದರೆ ಅವರಿಗೆ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತೊಂದರೆ ಆಗಲಿ, ಆ ಮಾತನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಅನ್ನೋದು ಪಡ್ತಾರೆ. ಆತ್ಮಸಾಕ್ಷಿಗೆ ಬಹಳಷ್ಟು ಹೆಚ್ಚಿನ ಒತ್ತನ್ನು ಇವರು ಕೊಡ್ತಾರೆ. ಯಾವತ್ತಿಗೂ ಸಹ ಸತ್ಯವನ್ನು ಹೇಳುವಂಥದ್ದು ಮತ್ತು ಏನಾದರೂ ನಂಬಿ ಇರುವವ್ರಿಗೆ ಇವರು ಏನಾದರೂ ಹೇಳಿದರೆ ಅಂತ ಅಂದರೆ ಈ ನಂಬಿಕೆಯನ್ನು ಯಾವತ್ತಿಗೂ ಸಹ ಕೆಡಿಸಿಕೊಳ್ಳೋಕ್ಕೆ ಇವರು ಇಷ್ಟಪಡಲ್ಲ. ಈ ನಂಬಿಕೆಯನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುವಂತಹ ವ್ಯಕ್ತಿಗಳು ಯಾರು ಅಂತ ಅಂದರೆ ಈ ಕುಂಭರಾಶಿಯವರು ಅಂತಲೇ ಹೇಳಬಹುದು. ಈ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವ ದಿನ ಶುಭವಾಗಿದೆ ಅಂತ ನಾವು ನೋಡೋದಾದರೆ 3, 10, 12, 19, 21, 24, 26 ಹಾಗೂ 30ನೇ ತಾರೀಕು ಲಾಭದಾಯಕವಾದ ಅನುಕೂಲಕರವಾಗಿರತಕ್ಕಂತಹ ದಿನಗಳು ಅಂತಲೇ ಹೇಳಬಹುದು. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಕುಲದೇವತೆ, ಕುಲದೇವರು ಯಾವುದು ಅನ್ನೋದು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಅಕ್ಟೋಬರ್ ತಿಂಗಳಲ್ಲಿ ನೋಡಿ, ನೀವು ಅಂದರೆ ಸ್ತ್ರೀಯರೇ ಇರಬಹುದು ಅಥವಾ ಈ ಪುರುಷರೇ ಇರಬಹುದು, ನಿಮ್ಮ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುತ್ತೆ. ಎಂತಹದ್ದೇ ಕಠಿಣವಾದ ಸಮಸ್ಯೆಗಳು ಇರಲಿ, ನಿರ್ದಿಷ್ಟವಾದ ಗುರಿ ಅನ್ನೋದು ಇರಲಿ. ಏನು ಮಾಡಬೇಕು ಅಂತ ಅನ್ಕೋತೀರಿ ಅದನ್ನು ಮಾಡೋದಕ್ಕೆ ಕರೆಕ್ಟಾಗಿ ಕೆಲಸ ಮಾಡುವಂಥದ್ದು ಮತ್ತು ಪ್ಲಾನ್ ಮಾಡಿಕೊಳ್ಳುವಂಥದ್ದು, ಆ ಪ್ಲಾನ್ ಪ್ರಕಾರನೇ ನೀವು ನಡೆಸಿಕೊಳ್ಳುವಂತಹ ಸಾಧ್ಯತೆಗಳು ತುಂಬ ಚೆನ್ನಾಗಿ ಕಂಡುಬರ್ತಾ ಇದೆ. ಜೊತೆಗೆ ನಿಮ್ಮ ಆತ್ಮವಿಶ್ವಾಸ ಅನ್ನುವಂಥದ್ದು ಮನುಷ್ಯನಿಗೆ ಎಷ್ಟೇ ಕಠಿಣವಾದ ಗುರಿ ಅನ್ನೋದು ಇದ್ದರೂ ಕೂಡ ನೀವು ಛಲ ಬಿಡದೆ ಹೋರಾಟ ಅನ್ನೋದು ಮಾಡುವಂತಹ ಒಂದು ಮನಸ್ಥಿತಿ ಇರುತ್ತಲ್ಲ, ಆ ಮನಸ್ಥಿತಿ ಖಂಡಿತವಾಗಿಯೂ ಗೆಲುವನ್ನು ಕಾಣೋದಕ್ಕೆ ಅನುಕೂಲತೆ ಅನ್ನೋದು ಮಾಡಿಕೊಡುತ್ತೆ ನಿಮಗೆ. ಅದರಲ್ಲೂ ಸಹ ಈ ತಿಂಗಳು ನಿಮಗೆ ಖಂಡಿತ ಈ ಅರ್ಥ ಆಗುತ್ತೆ, ಅನುಭವಕ್ಕೆ ಬರುತ್ತೆ ಅನ್ನುವಂತಹ ಮಾತನ್ನು ಹೇಳ್ಬಹುದು. ಯಾರಾದರೂ ನಿಮ್ಮನ್ನು ಈ ಮೋಸ ಮಾಡಬೇಕು, ದುರ್ಬಳಕೆ ಮಾಡ್ಕೋಬೇಕು, ನಿಮಗೆ ಸ್ವಲ್ಪ ಯಾಮಾರಿಸಬೇಕು ಅನ್ನುವಂತಹ ಯೋಚನೆಯಲ್ಲಿ ಯಾರಾದರೂ ಇದ್ದರೆ ಅದರ ಬಗ್ಗೆ ನೀವು ಗಮನಕ್ಕೆ ತಗೋಬೇಕು. ಯಾಕೆ ಅಂದರೆ ಜೊತೆಗೆ ಸೂಕ್ಷ್ಮ ಅವರನ್ನು ನೀವು ಈ ಅವಾಯ್ಡ್ ಅನ್ನೋದು ಮಾಡಬೇಕು. ಅವ್ರ ಮನಸ್ಸಿನಲ್ಲಿ ಇರುವಂತಹ ಒಂದು ಮೋಸ ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಅನ್ಕೋಬಹುದು. ಕೆಲವೊಂದು ಅವರ ಆ್ಯಕ್ಟಿವಿಟೀಸ್ ಇರ್ಬೋದು, ಈ ಏನೋ ಒಂದು ಅವರ ಒಂದು ಈ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅಥವಾ ಹೇಳುವಂತಹ ಮಾತು, ನಡೆಸಿಕೊಳ್ಳುವಂತಹ ಒಂದು ರೀತಿ ನಿಮಗೆ ಅವ್ರ ಮೇಲೆ ಗಮನ ಅನ್ನೋದು ಬರುತ್ತೆ. ಕೆಲವೊಂದು ಮುಖ್ಯವಾದಂತಹ ವಿಚಾರ. ಹಾಗಾಗಿ ಸ್ವಲ್ಪ ಈ ಬೆಲೆ ಬಾಳುವಂತಹ ವಸ್ತುಗಳ ಬಗ್ಗೆ ಗಮನ ಅನ್ನೋದು ಇರಲಿ. ನೀವು ಮಾಡುವಂತಹ ಕೆಲಸದಲ್ಲಿ ಗಮನ ಹೆಚ್ಚಾಗಿ ಜಾಗ್ರತೆ ವಹಿಸಿ. ಯಾರಿಗಾದರೂ ನಂಬಿ ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ ಎಚ್ಚರಿಕೆಯನ್ನು ವಹಿಸುವಂತಹ ಪ್ರಯತ್ನ ನೀವಿಲ್ಲಿ ಮಾಡಬೇಕಾಗುತ್ತೆ. ಆ ಪ್ರಕಾರ ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ಈ ಒಳ್ಳೆಯ ಶುಭ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ. ಇನ್ನು ಕುಟುಂಬದ ಸದಸ್ಯರನ್ನು ನಂಬಿದರೆ ಬಹಳ ಒಳ್ಳೆಯದು. ಅಂದರೆ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ, ಅಕ್ಕ, ತಂಗಿ, ಬಂಧು ಬಳಗ, ನಿಮ್ಮ ಅಂದರೆ ಗಂಡ, ಹೆಂಡತಿ, ಮಕ್ಕಳು, ಈ ಕುಟುಂಬದಲ್ಲಿ ಇರತಕ್ಕಂತಹ ಪರಿವಾರದಲ್ಲಿ ಇಂತಹವರನ್ನು ಉಪಯೋಗ ಮಾಡಿಕೊಳ್ಳಿ. ಮತ್ತು ನೀವು ಏನಾದರೂ ಒಂದು ವಿಚಾರಗಳನ್ನು ನಿಮ್ಮ ಅಂದರೆ ಮುಂದೆ ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಮುಂದೆ ಹೇಳ್ತಾವ್ರೆ ಅಂದರೆ ಅದನ್ನು ನೀವು ಹೆಚ್ಚಾಗಿ ಗಮನವನ್ನು ವಹಿಸಬೇಕು. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಏನು ಹೇಳ್ತಾ ಇದ್ದಾರೆ ಅವರು, ಇಂಪಾರ್ಟೆಂಟಾಗಿ ಅವರು ಯಾವ ವಿಚಾರವನ್ನು ಮಾತಾಡ್ತಾ ಇದ್ದಾರೆ, ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹದ್ದನ್ನು ನೀವು ಗಮನದಲ್ಲಿ ಇಟ್ಕೊಂಡು ನಡ್ಕೋಬೇಕು. ಪ್ರಯತ್ನವನ್ನು ನೀವಿಲ್ಲಿ ಮಾಡಿದರೆ ಬಹಳಷ್ಟು ಅನುಕೂಲತೆಗಳು ನಿಮಗೆ ಸಿಗುತ್ತೆ, ಈ ಲಾಭಕಾರಕ ಫಲಗಳು ಸಿಗುತ್ತೆ. ವಿಶೇಷವಾಗಿ ಅಂದರೆ ಸರ್ಕಾರಿ ಮತ್ತು ಏನೋ ಒಂದು ಸರ್ಕಾರಿ ಕೆಲಸ ಆಗಿರಬಹುದು ಮಾಡತಕ್ಕಂತಹವರಿಗೆ ಈ ಲಾಭದಾಯಕ ಫಲಗಳಿವೆ. ಈ ಹೃದಯ ಅನ್ನೋದು ಅಂದರೆ ಈ ಶಸ್ತ್ರಚಿಕಿತ್ಸೆ ಮತ್ತು ಏನೋ ಒಂದು ಆ ಡಾಕ್ಟರ್ಗಳ ಜೊತೆಗೆ ಪ್ರತಿಷ್ಠೆಗಳು ಕೂಡ ಹೆಚ್ಚಾಗುವಂಥದ್ದು, ಈ ಸ್ಥಾನಮಾನಗಳು ಕೂಡ ದೊರೆಯುವಂತಹ ಸಾಧ್ಯತೆಗಳು ಇಲ್ಲಿ ಇದೆ. ಮತ್ತು ಈ ಪೊಲೀಸು ಅಥವಾ ಈ ರಕ್ಷಕ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂತಹವರಿಗೆ ಬಹಳ ಅಂದರೆ ಬಹಳ ಒತ್ತಡ ಅನ್ನೋದು ಇದ್ದೇ ಇರುತ್ತೆ. ಏನೋ ಒಂಥರ ವಾತಾವರಣ, ಉಸಿರುಗಟ್ಟುವಂತಹ ಒಂದು ವಾತಾವರಣ ಕಂಡುಬರುತ್ತೆ. ಅದರ ಸಾಧ್ಯತೆಗಳು ಹೆಚ್ಚಾಗಿ ಇಲ್ಲಿ ಕಾಣ್ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಹೆಚ್ಚಿನ ಸಹಾಯ ಆಗುತ್ತೆ. ಮತ್ತು ಇಲ್ಲಿ ಹಣ್ಣಿನ ರಸ ಅಥವಾ ಐಸ್ ಕ್ರೀಮ್ ಈ ಥರದ ಮಾರಾಟ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಇಲ್ಲಿ ಲಾಭಾಂಶ ಅನ್ನೋದು ಸಿಗುತ್ತೆ. ಒಳ್ಳೆಯ ಶುಭ ಫಲಗಳು ಅವ್ರಿಗೂ ಕೂಡ ಆಲ್ಮೋಸ್ಟ್ ಇಲ್ಲಿ ಕಾಣುತ್ತೆ. ಈ ವ್ಯಾಪಾರಸ್ಥರಿಗೆ, ಚಿಕ್ಕ ಪುಟ್ಟ ವ್ಯಾಪಾರಸ್ಥರೇ ಆಗಿರಬಹುದು, ಈ ದೊಡ್ಡ ದೊಡ್ಡ ಉದ್ಯಮಿಗಳೇ ಆಗಿರಬಹುದು, ಯಾವುದೇ ತರಹದ ವ್ಯಾಪಾರ ಈ ವಹಿವಾಟು ಮಾಡ್ತಾರಲ್ಲ ಅವ್ರಿಗೂ ಕೂಡ ಅನುಕೂಲತೆಗಳಂತೂ ಇದೆ, ನಷ್ಟ ಅಂತೂ ಇಲ್ಲ. ನೀವೇನಾದರೂ ಕಷ್ಟಪಟ್ಟು ದುಡಿತಿದ್ದೀರಾ, ಆ ದುಡಿತಕ್ಕೆ ತಗ್ಗುದಾಗಿರುವಂತಹ ಒಂದು ಫಲ ನಿಮಗೆ ಸಿಗುವಂತಹ ಸಾಧ್ಯತೆಗಳು. ಇಲ್ಲಿ ಚಿಂತೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಯಾವುದಾದ್ರೂ ನೀವು ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ, ನೀವು ಇಂಜಿನಿಯರ್ ಆಗಿದ್ದರೆ ಅಥವಾ ಈ ಡಾಕ್ಟರ್ ಆಗಿದ್ದರೆ, ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದರೂ ಕೂಡ ನಿಮಗೆ ಅನುಕೂಲತೆಗಳಂತೂ ಇದೆ. ಸ್ವಲ್ಪ ಮೇಲ್ವರ್ಗದ ಅಧಿಕಾರಿಗಳ ಪ್ರೀತಿ ವಿಶ್ವಾಸವನ್ನು ಸ್ವಲ್ಪ ಗಳಿಸೋದಕ್ಕೆ ಏನು ಬೇಕಾಗುತ್ತೆ ಆ ಥರ ಒಂದು ನೀವು ಅಂದರೆ ಆ ಥರ ಕೆಲಸ ಮಾಡಬೇಕು. ರೂಪುಗೊಳ್ಳತಕ್ಕಂತಹ ಇಲ್ಲಿ ಸಾಧ್ಯತೆಗಳು ನೀವು ಮಾಡ್ಕೋಬೇಕು. ಪ್ರಯತ್ನಗಳು ಅನ್ನೋದು ಮಾಡಬೇಕು. ಒಂದು ಇಂಪ್ರೆಸ್ ಅನ್ನೋದು ಮಾಡಬೇಕು. ಪ್ರಯತ್ನಗಳನ್ನು ಮಾಡಿ ಅದು ನಿಮಗೆ ಬೆನಿಫಿಟ್ ಆಗುತ್ತೆ. ಯಾಕೆ ಅಂದರೆ ಸಾಧ್ಯತೆಗಳು ಇಲ್ಲಿ ಆ ರೀತಿ ಇದೆ. ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡತಕ್ಕಂತಹವ್ರಿಗೆ ಒಳ್ಳೆಯ ಬೇಡಿಕೆಗಳು ಅನ್ನೋದು ಇರುತ್ತೆ. ಈ ರಫ್ತು ಅನ್ನೋದು ಮಾಡತಕ್ಕಂತಹವ್ರಿಗೆ ವಿಶೇಷವಾದಂತಹ ಒಂದು ಈ ಬೇಡಿಕೆ ಅನ್ನೋದು ಇರುತ್ತೆ. ಈ ಮನೆ ಅಲಂಕಾರ ಮತ್ತು ಈ ಗೃಹ ಅಲಂಕಾರಕ್ಕೆ ಮಾಡತಕ್ಕಂತಹ ಒಂದು ಮೆಟೀರಿಯಲ್ಸ್ ಆಗಿ ಅಂದರೆ ಸಾಮಗ್ರಿಗಳು ಖರ್ಚು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇಲ್ಲಿ ಕಾಣ್ಬರುತ್ತೆ. ಇಲ್ಲಿ ಮನೆಗೆ ಬೇಕಾಗಿರುವಂತಹ ಯಾವುದೇ ಒಂದು ವಸ್ತು ಆಗಿರಲಿ, ಈ ಖರೀದಿ ಮಾಡಿ ದುಡ್ಡನ್ನು ಆದಷ್ಟು ಖರ್ಚು ಮಾಡಬಾರ್ದು.
ಮತ್ತು ಇಲ್ಲಿ ಕಂಡುಬರುವಂಥದ್ದು ಹಣಕಾಸಿನ ಮೇಲೆ ಅಂಕುಶವನ್ನು ಹಾಕಿಕೊಳ್ಳಿ. ಯಾಕೆ ಅಂತಂದರೆ ಈ ಏನೋ ಒಂದು ಈ ಕುಂಭ ರಾಶಿಯವರಿಗೆ ಯಾವತ್ತಿಗೂ ಕೂಡ ದುಡ್ಡು ಇತ್ತು ಅಂದರೆ ಖರ್ಚು ಮಾಡಿಬಿಡ್ತೀರಿ ಅಲ್ವಾ? ಯಾರೋ ಏನೋ ಪ್ರಾಬ್ಲಮ್ ಅಂತ ಬಂದರೂ ಕೂಡ ಅವ್ರಿಗೆ ಸಹಾಯ ಅನ್ನೋದು ನೀವು ಮಾಡೋದ್ರಲ್ಲಿ ಎತ್ತಿದ ಕೈ. ನಿಮ್ಮ ಸಮಸ್ಯೆ ಅಂದರೆ ಪಕ್ಕಕ್ಕೆ ಇಟ್ಕೊಂಡು ಬೇರೆಯವರಿಗೆ ಸಹಾಯ ಮಾಡುವಂತಹದ್ದು ಯಾರಾದರೂ ಇದ್ದರೆ ಅದು ಈ ಕುಂಭರಾಶಿಯವರು ಅಂತಲೇ ಹೇಳೋದ್ರಲ್ಲಿ ಅನುಮಾನವೇ ಇಲ್ಲ. ಈ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನೋಡೋದಾದರೆ ಇಲ್ಲಿ ಸ್ವಲ್ಪ ಊಟದ ಮೇಲೆ, ಆಹಾರದ ಮೇಲೆ ನಿಗಾ ಇಡಬೇಕು. ನೀವು ಕುಡಿಯುವಂತಹ ನೀರು, ಆಹಾರ, ಗಾಳಿ ಕಡೆ ಗಮನ ಅನ್ನೋದು ಹೆಚ್ಚಾಗಿ ವಹಿಸಬೇಕು. ಯಾಕೆ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಈ ಫುಡ್ ಪಾಯ್ಸನ್ ಆಗುವಂತಹ ಸಾಧ್ಯತೆ ಇದೆ. ಅತಿಯಾಗಿ ಊಟ ಮಾಡುವಂಥದ್ದು ಒಳ್ಳೆಯದಲ್ಲ. ಕರೆಕ್ಟಾಗಿ ನಿಯಮಿತವಾಗಿ ನೀವು ಮೇಂಟೈನ್ ಮಾಡ್ತಾ ಬನ್ನಿ. ಈ BP ಇರುವಂತಹ, ಬ್ಲಡ್ ಪ್ರೆಷರ್ ಇರುವಂತಹವರಿಗೆ ಬಹಳನೇ ತಾಳ್ಮೆ ಅನ್ನೋದು ಅಗತ್ಯ. ಇಲ್ಲಿ ಚಿಕಿತ್ಸೆ ಅನ್ನೋದು ತಗೋಬೇಕು. ಈ ಹೃದಯ ರೋಗ ಸಂಬಂಧಿಸಿರುವ ಸಮಸ್ಯೆಗಳು ಏನಾದರೂ ಇದ್ದರೆ ಬಹಳ ಎಚ್ಚರಿಕೆ ಅನ್ನೋದು ವಹಿಸಬೇಕು. ಮತ್ತು ಕೈ ಕಾಲಿನ ಮೂಳೆಗಳಿಗೆ ಸ್ವಲ್ಪ ನೋವುಗಳು ಕಂಡುಬರುವಂಥ ಸಾಧ್ಯತೆಗಳು ಇಲ್ಲಿ ಕಾಣ್ಬರುತ್ತೆ. ಆರೋಗ್ಯದ ದಿಶೆಯಲ್ಲಿ ಎಚ್ಚರಿಕೆಯನ್ನು ವಹಿಸುವಂಥ ಪ್ರಯತ್ನವನ್ನು ಮಾಡಿ. ಇಲ್ಲಿ ಬಹು ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ 1ನೇ ತಾರೀಕಿನಿಂದ 15ರವರೆಗೆ, 15ರಿಂದ 31ರವರೆಗೆ ಏನು ಫಲಗಳು ಸಿಗುತ್ತೆ ನಿಮಗೆ, ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಬಹು ಮುಖ್ಯವಾದ ವಿಚಾರಗಳು ನಿಮಗೆ ತಿಳಿಸುವಂಥದ್ದು ಏನಪ್ಪ ಅಂತ ಅಂದರೆ ಈ ಬಹಳ ಮುಖ್ಯ, ಅದಕ್ಕಿಂತ ಮುಂಚೆ ಅಷ್ಟೇ ಮುಖ್ಯವಾದಂತಹ ಒಂದು ಈ ನಿಮಗೆ ಉಪಯೋಗವಾಗುವಂತಹ ಒಂದು ವಿಡಿಯೋ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅನ್ನೋದು ತಿಳಿದುಕೊಳ್ಳುವ ಒಂದು ಕುತೂಹಲ ಇರುತ್ತೆ ಎಲ್ಲರಿಗೂ ಕೂಡ. ಈ ಮಕ್ಕಳ ಮುಂದಿನ ಭವಿಷ್ಯ ಹೇಗಿರುತ್ತೆ, ನಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದು ಕುತೂಹಲ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ನೀವು ಏನಪ್ಪ ಅಂತ ಅಂದರೆ ಈ ಜಾತಕಗಳನ್ನು ಆದಷ್ಟು ಹತ್ತಿರದಲ್ಲಿ ನೀವು ಪರಿಶೀಲಿಸಬೇಕಾಗುತ್ತೆ. ಮತ್ತು ಈ ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ, ಈ ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಈ ಪರಿಹಾರಗಳು ನೀವು ಮಾಡ್ಕೋಬೇಕಾಗುತ್ತೆ. ಯಾವುದೇ ವ್ಯಕ್ತಿಗಳ ಜೊತೆಯಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಈ ಪುರುಷರಾಗಿರಲಿ ಸ್ತ್ರೀಯರಾಗಿರಲಿ, ಪುರುಷರ ಜೊತೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವರ್ತಿಸಬೇಕು. ಮತ್ತು ಈ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು ಇದ್ದರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಅದನ್ನು ನಿಭಾಯಿಸುವಂತಹ ಪ್ರಯತ್ನವನ್ನು ಮಾಡಿ. ವಾಹನದಲ್ಲೂ ಕೂಡ ಎಚ್ಚರಿಕೆಯನ್ನು ಅನುಸರಿಸಬೇಕಾಗುತ್ತೆ.
ಅಂದರೆ 16ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ಹೇಗೆ ಫಲ ಸಿಗುತ್ತೆ ನಿಮಗೆ ಅಂತ ಅಂದರೆ, ಅನೇಕ ಎಡರು ತೊಡರುಗಳು, ಸವಾಲುಗಳು, ಸಮಸ್ಯೆಗಳ ಮಧ್ಯದಲ್ಲಿಯೂ ಕೂಡ ನೀವು ಅಂದುಕೊಂಡಿರುವಂತಹ ಕೆಲಸಗಳು ಯಶಸ್ವಿಯಾಗುವಂತಹ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆಲ್ಲ ಸಿಂಪಲ್ ಆಗಿರುವ ಪರಿಹಾರಗಳು ಅನ್ನೋದು ಇದ್ದೇ ಇರುತ್ತೆ. ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಳ್ಳಿ. ಖಂಡಿತವಾಗಿಯೂ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ಅದರ ಫಲ ಖಂಡಿತ ನಿಮಗೆ ಸಿಗುತ್ತೆ. ದೈವಾನುಕೃಪೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಸಂಕಷ್ಟಗಳು ಕೂಡ ದೂರ ಆಗುತ್ತೆ. ಮಾನಸಿಕವಾದ ನೆಮ್ಮದಿ ಸಿಗುತ್ತೆ. ಆದಷ್ಟು ನಿಮ್ಮ ಕೆಲಸವನ್ನು ನೀವು ಪ್ರೀತಿಸಿ, ಅದರಿಂದ ನಿಮಗೆ ಬಹಳ ಖುಷಿ ಅನ್ನೋದು ತಂದುಕೊಡುತ್ತೆ. ಸಮಸ್ಯೆಗಳಿಂದ ನೀವು ದೂರ ಆಗಬಹುದು. ಈ ಪರಿಹಾರಗಳನ್ನು ನಾವು ನೋಡೋದಾದರೆ, ಈ ಭಾನುವಾರದ ದಿನ ಸೂರ್ಯನಿಗೆ ಅಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಆದಿತ್ಯ ಹೃದಯ ಪಠಣ ಮಾಡುವಂತಹ ಪ್ರಯತ್ನವನ್ನು ಆದಷ್ಟು ನೀವು ಮಾಡಿ. ಈ ನವಗ್ರಹಗಳಿಗೆ ವಸ್ತ್ರಗಳನ್ನು ದಾನವನ್ನಾಗಿ ನೀಡುವಂತಹ ನವಗ್ರಹ ದೇವಸ್ಥಾನ ಇತ್ತು ಅಂತಂದರೆ ವಸ್ತ್ರದಾನವನ್ನು ಆದಷ್ಟು ಮಾಡಿ. ಈ ಕೆಂಪು ಬಟ್ಟೆಯನ್ನು ಧರಿಸದೇ ಇರುವಂಥದ್ದು ನಿಮಗೆ ಒಳ್ಳೆಯ ಫಲ ಸಿಗುತ್ತೆ. ಆದಷ್ಟು ಮನೆಯ ಮುಂದೆ ಈ ಮುಳ್ಳಿನ ಗಿಡಗಳನ್ನು ಬೆಳೆಸದೇ ಇರುವಂಥದ್ದು ಒಳ್ಳೆಯದು. ಈ ಅಕ್ಟೋಬರ್ ತಿಂಗಳಿನಲ್ಲಿ ನಾಗೇಂದ್ರ ದರ್ಶನ ಮಾಡುವುದರಿಂದ ಒಳ್ಳೆಯ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಮಹಾರುದ್ರನಿಗೆ ಅಭಿಷೇಕ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ಈ ಉಪಯುಕ್ತವಾದ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.